ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ಹೇಳಿ.
ನಮಸ್ಕಾರ ಅಣ್ಣ.
ನಮಸ್ತೆ, ಹೇಳಿ.
ಇದೊಂದು ದೋಸ್ತ ಒಂದು ವೆಹಿಕಲ್ ಕಳಿಸ್ಕೊಟ್ಟಿದ್ರಲ್ಲ?
ಹೌದು, ಹನ್ನೆರಡು ಸರ್ ಅದು.
ಹನ್ನೆರಡು ಮಾಡಲ?
ಹೌದು.
ಓನರ್ಶಿಪ್ ಎಷ್ಟೈತನ?
ಮೂರು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ?
ಹ್ಞೂ ಸರ್, ರನ್ನಿಂಗ್ ಇದೆ.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಇಲ್ಲ ಸರ್, ಬೇಕು ಅಂದ್ರೆ ಮಾಡ್ಕೊಡ್ತೀನಿ.
ಲೋನ್ ಆಪ್ಷನ್ ಐತಾ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಒಂದು ಲಕ್ಷ ಓಡಿದೆ ಸರ್ ಅದು.
ಒಂದು ಲಕ್ಷ ಹೊಡಿದೆಯಾ?
ಹೌದು.
ಯಾವುದು, ದೋಸ್ತ್ ಪ್ಲಸ್ ಎಲ್ ಎಸ್ ಇದು?
ಎಲ್ಲ ಸರ್.
ದೋಸ್ತ್ ಎಲ್ ಎಸ್.
ಹ್ಞೂ.
ಪವರ್ ಸ್ಟೇರಿಂಗ್ ಬರ್ತದ?
ಪವರ್ ಸ್ಟೀರಿಂಗ್ ಬರುತ್ತೆ ಸರ್.
ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರೆ?
ಇಲ್ಲ ಸರ್, ಎಲ್ಲ ಮ್ಯಾನುವಲ್ ಇದೆ.
ಎಲ್ಲ ಮ್ಯಾನುವಲ್ ಆಯ್ತಾ?
ಹೌದು.
ಗಾಡಿ ಕಂಡೀಷನ್ ಚೆನ್ನಾಗೈತೆ, ಇಂಜಿನ್ ಎಲ್ಲ?
Sir, good condition.
ಟೈರ್ಗಳನ್ನು?
ಟೈರ್ ಇದೆ ಸರ್, ಒಂದು ಎಪ್ಪತ್ತು ಪರ್ಸೆಂಟ್ ಟೈರ್ ಇದೆ.
ಎಲ್ಲಿ ಬರ್ತದೆ ಲೊಕೇಶನ್ ವೆಹಿಕಲ್ ಇದು?
ಇಲ್ಲಿ ಗಾಡಿ ಚಿಕ್ಕಮಗಳೂರಲ್ಲಿ ಇದೆ ಸರ್.
ಚಿಕ್ಕಮಗಳೂರು, ಅಲ್ಲಿ ಲೋಕಲ್ ಏನಾ?
ಹೌದು. ಹೌದು.
ಎಷ್ಟು ಹೇಳ್ತೀರಾ ರೇಟ್ ಇದು ಗಾಡಿಗೆ?
ಸರ್, ಎರಡು ಎಂಬತ್ತು.
ಎರಡು ಎಂಬತ್ತು. ಮಾಡಲ್ ಎಷ್ಟು ಅಂದರೆ?
ಹೌದು, ಹನ್ನೆರಡು ಸರ್.
ಹನ್ನೆರಡು ಮಾಡಲ್, ಎರಡು ಎಂಬತ್ತು.
ಹೌದು.
ಲೋನ್ ಎಲ್ಲಿವರೆಗೆ ಆಗ್ತದೆ ಇದು ಗಾಡಿ?
ಇದಕ್ಕೆ ಒಂದು ಒಂದು ನಲ್ವತ್ತು ಲೋನ್ ಆಯ್ತು ಸರ್ ಅದಕ್ಕೆ.
ಒಂದು ನಲ್ವತ್ತು ಲೋನ್ ಆಗ್ತದಾ? ಇದು ಆಲ್ ಓವರ್ ಕರ್ನಾಟಕ ಮಾಡಿಸ್ಕೊಡ್ತೀರಲ್ಲ ಲೋನು?
ಹ್ಞೂ, ಮಾಡ್ಕೊಡ್ತೀನಿ ನಾನು.
ಒಂದು ನಲ್ವತ್ತು ಲೋನ್ ಆಗ್ತದೆ.
ಹೌದು ಸರ್.
ಹ್ಞೂ, ಎರಡು ಎಷ್ಟು ಪ್ರೈಸ್ ಇರೋದು?
ಹ್ಞೂ, ಏನು ಸರ್?
ಎರಡು ಎರಡು ನಲ್ವತ್ತು ನೆಗೋಷಿಯಬಲ್ ಅಲ್ಲ?
ನಲ್ವತ್ತು ಸರ್. ಏನು ಸರ್?
ಸ್ಲೈಟ್ ನೆಗೋಷಿಯಬಲ್ ಮಾಡ್ತೀರಾ?
ಹಾಂ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ, ಒಂದು ಐದು ಹತ್ತು ಸಾವಿರ ಅಷ್ಟೇ.
ಒಂದು ಐದು ಸಾವಿರ. ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
Okay sir.
ನಮ್ಮ ಚಾನಲ್ ಕಡೆಯಿಂದ ಯಾರಾದ್ರು ಬಂದರೆ ಸ್ವಲ್ಪ ಲೋನ್ ಮೇಲೆ ಕೇಳಿದ್ರೆ, ಲೋನ್ ಮೇಲೆ ಗಾಡಿ ಮಾಡಿಸಿ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ. Okay sir, okay.
Thank you ಅಣ್ಣ.
Okay.